ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಆಯ್ದಕ್ಕಿ ಲಕ್ಕಮ್ಮನವರ ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಹೀಗಿದೆ: ಭಕ್ತರು ಕಾಯಕವೆಂದು ದಾಯಗಾರಿಕೆಯಲ್ಲಿ ತಂದು ದಾಸೋಹವ ಮಾಡಬಹುದೇ? ಭಕ್ತರು ಕಾಯಕವೆಂದು ದಾಯಗಾರಿಕೆಯಲ್ಲಿ ತಂದು ದಾಸೋಹವ ಮಾಡಬಹುದೇ? ಒಮ್ಮನವ ತಂದು ಒಮ್ಮನದಲ್ಲಿಯೇ ಮಾಡಿ ಇಮ್ಮನವಾಗದ ಮುನ್ನವೇ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲಬೇಕು ಮಾರಯ್ಯ. ಇಲ್ಲಿ ದಾಯಗಾರಿಕೆ ಅಂತ ಅಂದರೆ ಪಾಲುಗಾರಿಕೆ ಅಥವಾ ಲಾಭ. ಭಕ್ತರು ಕಾಯಕ ಎಂದು ಹೇಳುತ್ತಾ ಮತ್ತೊಬ್ಬ ಭಕ್ತನ ಕಾಯಕದಲ್ಲಿ ಪಾಲುದಾರನಾಗಿ ಅವನ ಲಾಭದ ದ್ರವ್ಯವನ್ನ ತಂದು ದಾಸೋಹವನ್ನ ಮಾಡಬಯಸಿದರೆ ಅದು ದಾಸೋಹ ಆಗುವುದಿಲ್ಲ, ದಾನ ಅಂತ ಆಗುತ್ತದೆ. ಒಮ್ಮನದಿಂದಲೇ ಕಾಯಕವನ್ನ ನಾವು ಮಾಡಬೇಕು, ಒಮ್ಮನಸ್ಸಿಂದಲೇ ತರಬೇಕು. ಮನಸ್ಸು ಒಡೆದು ಚೂರಾಗುವ ಮುಂಚೆಯೇ ಲಿಂಗಕ್ಕೆ ಅದು ಅರ್ಪಿತವಾಗಬೇಕು. ಇದು ನಿಜವಾದ ಭಕ್ತನ ಭಕ್ತಿ. ಭಕ್ತನು ಕಾಯಕವೆಂದು ದಾಯಗಾರಿಕೆಯಲ್ಲಿ ತಂದು ದಾಸೋಹವ ಮಾಡಬಹುದೇ? ಒಮ್ಮನವ ತಂದು ಒಮ್ಮನದಲ್ಲಿಯೇ ಮಾಡಿ ಇಮ್ಮನವಾಗದ ಮುನ್ನವೇ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲಬೇಕು ಮಾರಯ್ಯ. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲಬೇಕು ಮಾರಯ್ಯ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.